Hi friends, welcome back to Kiran 2.0 vlogs. ಇದು ನಮ್ಮ ಸೆಕೆಂಡ್ ವಿಡಿಯೋ, ಪ್ಲೀಸ್ ಸಪೋರ್ಟ್ ಮಾಡಿ. ನಮಸ್ಕಾರ ಗೆಳೆಯರೇ, ಇವತ್ತಿನ ವಿಷಯ ಬಂದು ತೆಂಗಿನ ತೋಟದಲ್ಲಿ ತೆಂಗಿನ ಮರಗಳ ನಡುವೆ ಅಡಿಕೆ ಗಿಡಗಳನ್ನು ಹಾಕುವುದು ಎಷ್ಟು ಸೂಕ್ತ ಅಂತೇಳಿ ಇವತ್ತಿನ ಟಾಪಿಕ್. ನೋಡಿ, ಇದು ತೆಂಗಿನ ತೋಟ, ಇದ್ರ ಮಧ್ಯೆ ಅಡಿಕೆ ಗಿಡಗಳನ್ನು ಹಾಕಿದ್ದಾರೆ. ನೋಡೋಕ್ಕೆ ತುಂಬ ಹಚ್ಚ ಹಸಿರಿಂದ ಕೂಡಿವೆ. ನೋಡಿ ಎಷ್ಟು ಚೆನ್ನಾಗಿದೆ, ಫುಲ್ ಗ್ರೀನ್ ಆಗಿದ್ದಾವೆ, ಶೋ ಗಿಡ ಥರ. ಬಟ್ ಇದರಿಂದ ಏನು ಪ್ರಾಬ್ಲಮ್ಮು ಅಂತೇಳಿದರೆ, ಏನು ನಷ್ಟ ಅಂತೇಳಿದರೆ ಫ್ರೆಂಡ್ಸ್, ಈ ತೆಂಗಿನ ಮರದ ನಡುವೆ ಹಾಕಿರೋ ಈ ಅಡಿಕೆ ಗಿಡ ನೋಡಿ, ಈ ಚಿಕ್ಕದ್ರಲ್ಲಿ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ. ಬಟ್ ಎಷ್ಟೇ ಎತ್ತರ ಬೆಳೀತಾ ಹೋದರೂ ಕೂಡ ಅದ್ರ ಬುಡ ಬಂದು, ಅದ್ರ ಕಾಂಡ ಬಂದು ದಪ್ಪ ಆಗ್ತಾ ಹೋಗಲ್ಲ, ತೆಳುವು ಬರುತ್ತೆ ಮತ್ತು ಇಳುವರಿ ಕೂಡ ಇರಲ್ಲ. ಕಾರಣ ಏನಂತಂದರೆ, ತೆಂಗಿನ ತೋಟದಲ್ಲಿ ಈ ಭೂಮಿ ಕಂಪ್ಲೀಟ್ ತೆಂಗಿನ ತೋಟದ ಭೂಮಿ ಏನಿದೆ ಇಲ್ಲಿ ಎಲ್ಲ ತೆಂಗಿನ ಮರದ ಬೇರುಗಳು ಹಬ್ಬಿರ್ತವೆ. ಹಾಗಾಗಿ ಈ ಫಲವತ್ತತೆಯಿಂದ ಈ ಗಿಡ ಬೆಳೆಯಲ್ಲ, ತೆಳ್ಳಗೆ ಬೆಳೀತಾ ಹೋಗುತ್ತೆ ಮತ್ತು ಫಸಲು ಕೂಡ ತುಂಬ ಕಮ್ಮಿ ಆಗ್ತಾ ಹೋಗುತ್ತೆ. ಆ ತೆಂಗಿನ ಬೇರುಗಳಿರೋದ್ರಿಂದ ಫಸಲು ಕೂಡ ಅಷ್ಟೊಂದು ಬರಲ್ಲ. ಯಾವ ರೀತಿ ಅಂತ ಹೇಳಿದ್ರೆ, ನೀವು ಬಯಲಲ್ಲಿ ಅರ್ಧ ಎಕರೆ ಹಾಕೋದು ಒಂದೇ, ತೆಂಗಿನ ತೋಟದೊಳಗಡೆ 2-2.5 ಎಕರೆ ಹಾಕೋದು ಒಂದೇ. ಅದ್ರ ಬದಲು ಏನಾದರೂ ಮಿಶ್ರ ಬೇಸಾಯ ಪದ್ಧತಿಯನ್ನು ಮಾಡ್ಬೋದು. ಈ ರೀತಿ ಯಾರಾದರೂ ರೈತರು ಆಲ್ರೆಡಿ ಮಾಡಿದರೆ ಓಕೆ, ಇನ್ನೂ ಯಾರು ಮಾಡಿಲ್ಲ ಅಂದರೆ ಈ ಥರ ತೆಂಗಿನ ತೋಟದೊಳಗಡೆ ಹಾಕೋಕೆ ಹೋಗಬೇಡಿ, ಇಳುವರಿ ನಿಮಗೆ ಬರ್ತಾ ಹೋಗಲ್ಲ. ತದನಂತರ ಕಾಲಕ್ರಮೇಣ ಏನಾಗುತ್ತೆ ಅಂದರೆ, ಈ ತೆಂಗಿನ ಮರದ ಕೆಳಗೆ ಈ ಗಿಡಗಳೇನಿದ್ದಾವೆ, ಅಡಿಕೆ ಗಿಡಗಳು, ಈ ಹೈಟ್ ಬೆಳೀತಾ ಬೆಳೀತಾ ಹೋಗ್ತಾ ಹೋಗ್ತಾ ತೆಂಗಿನ ಮರ ದಾಟಿ ಬೆಳೀತಾ ಹೋಗ್ತವೆ. ತೆಂಗಿನ ಮರ ದಾಟಿ ಬೆಳೀತಾ ಬೆಳೀತಾ ಹೋದ್ಮೇಲೆ ಏನಾಗುತ್ತೆ ಅಂದರೆ, ಈ ತೆಂಗಿನ ಗಿಡದ ಸುಳಿ ಇರುತ್ತಲ್ಲ, ಆ ತೆಂಗಿನ ಗಿಡದ ಸುಳಿಗೆ ಬಿಸಿಲು ಅತ್ಯವಶ್ಯಕ. ಎಷ್ಟು ಸುಡ ಬಿಸಿಲು ಬೀಳುತ್ತೋ ತೆಂಗಿನ ಗಿಡದ ಸುಳಿಯಲ್ಲಿ ಏನು ಕಾಣ್ತಿದೆ ಮೇಲ್ಗಡೆ ಟಾಪಲ್ಲಿ, ಈ ಸುಳಿಗೆ ಬಿಸಿಲು ಬೀಳಬೇಕು. ಹೆಚ್ಚು ಬಿಸಿಲು ಬಿದ್ದಷ್ಟು ಅದು ಫಲವತ್ತತೆಯಿಂದ ಒಳ್ಳೆ ಫಸಲು ಬರ್ತಾ ಹೋಗುತ್ತೆ. ಇದು ಈ ಅಡಿಕೆ ಗಿಡ ಏನಿದೆ ಇದು ಹೈಟ್ ಆಗ್ತಾ ಹೋಗ್ತಾ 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 ಆ ತೆಂಗಿನ ಮರದ ಸುಳಿಗೆ ನೆರಳು ಬೀಳ್ತಾ ಹೋಗುತ್ತೆ. ನೆರಳು ಬಿದ್ದಾಗ ತೆಂಗಿನ ಮರ ಆ ಫಸಲು ಬಿಡೋದು ಕಮ್ಮಿ ಆಗ್ತಾ ಹೋಗುತ್ತೆ. ಈ ಅಡಿಕೆ ಮರಕ್ಕೆ ನೆರಳು ಸೂಕ್ತ. ಸಣ್ಣ ಗಿಡ ಇದ್ದಾಗ ಚೆನ್ನಾಗಿರುತ್ತೆ, ತುಂಬ ನೋಡೋಕ್ಕೂ ಚೆನ್ನಾಗಿ ಕಾಣ್ತವೆ. ನಮ್ಮ ಗಿಡಗಳು ಜಾಸ್ತಿ ಇದ್ದಾವೆ, ನಮ್ಮ ಗಿಡಗಳು 2000 3000 ಗಿಡ ಇದ್ದಾವೆ ಅಂತ ಹೇಳ್ಕೊಬೋದು. ಬಿಟ್ಟರೆ ಯಾವುದೇ ರೀತಿ ಫಸಲು ಬರಲ್ಲ. ಈ ಕಡೆ ತೆಂಗಿನ ಫಸಲು ಕೂಡ, ಈ ಅಡಿಕೆ ಮರಗಳು ಹೈಟ್ ಆದಮೇಲೆ ತೆಂಗಿನ ಫಸಲು ಕೂಡ ಡೌನ್ ಆಗ್ತಾ ಬರುತ್ತೆ, ಮತ್ತು ಅಡಿಕೆ ಫಸಲು ಕೂಡ ತುಂಬ ಡೌನ್ ಆಗುತ್ತೆ, ಆಯಸ್ಸು ಕೂಡ ಜಾಸ್ತಿ ಇರಲ್ಲ. ಹಾಗಾಗಿ ದಯವಿಟ್ಟು ಯಾರು ತೆಂಗಿನ ತೋಟದ ಮಧ್ಯೆ ಅಡಿಕೆ ಸಸಿಗಳನ್ನು ಹಾಕೋಕೆ ಹೋಗಬೇಡಿ, ಆದಷ್ಟು ಬೇರೆ ರೀತಿಯ ಮಿಶ್ರ ಬೇಸಾಯ ಪದ್ಧತಿಯನ್ನು ಮಾಡ್ತಾ ಹೋಗಿ.
Thank you friends. ಇಷ್ಟೋ ತನಕ ನಾನು ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಸಪೋರ್ಟ್ ಮಾಡಿ.